ಸ್ವಾಮಿಗಳ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ ಅದಾವು, ಇದು ಅದಾವು, ಟ್ರಸ್ಟ್ ಮಾತು ಕೇಳೋದಿಲ್ಲ, ಟ್ರಸ್ಟ್ ನವ್ರದ್ದು ಕೇಳೋದಿಲ್ಲ. ಅದಕ್ಕಾಗಿ ಅವ್ರದ್ದು ಬಹಳ ದೊಡ್ಡ ಫೈಲ ಐತೆ ಅವ್ರದ್ದು ಏನ್ರಿ. ಅದಕ್ಕ ಅವ್ರನ್ನ ನಿರ್ಣಯ ತಗೊಂಡ್ರಿ ಅವತ್ತು ಅವ್ರನ್ನ ನಿರ್ಣಯ ಅವ್ರನ್ನ ಉಚ್ಚಾಟಿಸ್ಬೇಕು ಅಂತೇಳಿ, ಪೀಠದಿಂದ ಉಚ್ಚಾಟನೆ ಮಾಡ್ಬೇಕು ಅಂತೇಳಿ.
ಏನ ಏನಂತ ನಿರ್ಣಯ ತಗೊಂಡ್ರಿ ಸರ್?
ಅವ್ರ ಬಗ್ಗೆ ಏನಂತ ಕಂಪ್ಲೇಂಟ್ ಬಂದಿದ್ದು ಸರ್ ತಮಗೆ?
ಕಂಪ್ಲೇಂಟ್ ಬಹಳ ಅದಾವ, I don't want to disclose it.
Sir, one or two ಹೇಳ್ರಲ್ಲ, ನ್ಯೂನ್ಯತೆಗಳೇನಂತ.
ಅಲ್ಲ, ಈಗ ಯಾವ ಕಾರಣ ಇಟ್ಟು
ಸ್ವಂತ ಸ್ವಂತ ಆಸ್ತಿ ಮಾಡಬಾರ್ದು ಸ್ವಾಮಿಗಳು ಅಂತ ನಮ್ಮ ಟ್ರಸ್ಟ್ ನ ಒಂದು ಒನ್ ಆಫ್ the ಬೈಲಾದಲ್ಲಿ ಒಂದಿದೆ, ಆಸ್ತಿ ಮಾಡ್ಯಾರ.
ಎಷ್ಟು ಮಾಡಿದ್ರು?
ಡಿಸ್ಇಂಟಿಗ್ರೇಷನ್ ಮಾಡಬಾರ್ದು ಸಮಾಜದೊಳಗೆ ಅಂತೇಳಿ ದಿನ ಒಂದು ಸಮಾಜ ಹೊಡಿತಕ್ಕಂತ ಕೆಲಸ ಮಾಡ್ತಾರ, ಆರ್ಗನೈಸ್ ಮಾಡೋದಲ್ಲ.
ಕ್ಯಾಮ್ರಾ ಈ ಕಡೆ ನೋಡ್ರಿ ಸರ್, ಈ ಕಡೆ.
ಆಮೇಲೆ ಹಣಕಾಸಿನ ವಿಚಾರದೊಳಗೆ ಬಹಳ ಹತ್ತಾರು ವಿಚಾರ ಒಳಗೆ ಕಂಪ್ಲೇಂಟ್ ಅದಾವು, ಅವೆಲ್ಲ ಅದಾವು. ಇದನ್ನ ಇಲ್ಲದೆ ಮಾಡಿಲ್ಲ. ಬಹಳ ದಿನ ಕಾದ್ವಿ, ನೋಟಿಸ್ ಕೊಟ್ಟಿದ್ವಿ ಅವ್ರಿಗಿಂದ. ಎರಡ್ ಸಾವಿರದ ಹದಿನಾಲ್ಕರ ನೋಟಿಸ್ ಕೊಟ್ಟಿದ್ವಿ.
ಅಲ್ಲ, ಈಗ ಈಗ ಈ ಸಭೆಯಲ್ಲಿ ಎಷ್ಟು ಜನ ಟ್ರಸ್ಟ್ ಅಧ್ಯಕ್ಷರಾಗಿ ಎಷ್ಟು ಜನ ಸೇರಿದ್ರಿ ಮತ್ತ ಎಲ್ಲರೂ ಸೇರ್ಕೊಂಡು ಎಷ್ಟು ಜನ ಸದಸ್ಯರು?
ಮೆಜಾರಿಟಿ ಟ್ರಸ್ಟ್ ವಾಸ್ ಯಾರ್ ಏನ್ರಿ, ಟ್ರಸ್ಟ್ ಇದ್ರು, ಅಧ್ಯಕ್ಷ ಇದ್ರು, ನಮ್ಮ ಇವರು ನಾಡಗೌಡರು ಇದ್ರು.
ಹ್ಮ್
ಚರ್ಚೆ ಆತು, ಕಂಪ್ಲೇಂಟ್ ಬಹಳ ದಿನ.
ಟ್ರಸ್ಟ್ ನಲ್ಲಿ ಎಷ್ಟು ಜನ ಇದ್ರಿ ಸರ್? ಎಷ್ಟು ಜನ ಟ್ರಸ್ಟ್ ಅಲ್ಲಿ ಇದ್ರಿ?
ಟ್ರಸ್ಟ್ ಟ್ರಸ್ಟ್ ನಲ್ಲಿ ಒಂದು ಮೂವತ್ತು ಜನ ಅದಾರ.
ಎಷ್ಟು ಜನ ಟ್ರಸ್ಟ್
ಎಲ್ಲರದು ಒಮ್ಮತ ಮೇರೆಗೆ ಆಗಿದೆ ಹೆಂಗೆ ಸರ್?
ಬಹಳ ದಿವಸದಿಂದ ಐತದ, ಒಮ್ಮತ ಬಹಳ ದಿನದಿಂದ ಐತಿ. ಅವರು ಸರಿಯಾದ ತಿದ್ದುಕೊಳ್ಳುವ ಕೆಲಸ ಮಾಡ್ಲಿಲ್ಲ. ಅವ್ರಿಗೆ ಗಾಡಿ ಕೊಡಿಸಿವಿ, ಕಾರ್ ಕೊಡಿಸಿವಿ, ಎಲ್ಲಾ ಕೊಡಿಸಿವಿ, ಎಲ್ಲ ಆಯ್ತು. ಬಟ್ ಇತ್ತಿತ್ತಲಾಗಿ ಬಹಳ ಫರ್ಕ್ ಆಗೈತಿ ಏನ್ರಿ. ನಮ್ಮ ಬಸವ ತತ್ವಕ್ಕೆ ವಿರುದ್ಧ ಮಾಡ್ಯಾರ. ಬಸವ ತತ್ವ ನಾವೆಂದೂ ಹಿಂದೂ ಅನ್ನೋದಿಲ್ಲ. ಹಿಂದೂ ಧರ್ಮದ ವಿರುದ್ಧನೇ ಬಸವಣ್ಣವರು ಲಿಂಗಾಯತ ಧರ್ಮನ ಸ್ಥಾಪನೆ ಮಾಡ್ಯಾರ. ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಬಿಲ್ ಕೊಟ್ಟಿವಿ ಇಲ್ಲಿ, ಎಲೆಕ್ಟ್ರಿಕ್ ಬಿಲ್. ಏನೋ ಕೆಲಸ ಆಗಿಲ್ಲ ನೋಡ್ರಿ, ಇಲ್ಲಿ ಕೆಲಸ ಹೆಂಗೈತಿ.
ಈಗ ಆಸ್ತಿ ಇದ್ರಲ್ಲ ಸರ್, ಆಸ್ತಿ ಇದು ವಿಷಯ ಏನ್ ಸರ್? ಎಲ್ಲಿ
ದಾವಣಗೆರೆ ಮಾಡ್ಯಾರ, ಇವ್ರು ಮಾಡ್ಯಾರ, ಇಲ್ಲಿ ಹದಿಮೂರು ಗುಂಟೆ ಮಾಡ್ಯಾರ. ಬಹಳ ಐತಿ ಅದು ವಿಚಾರ.
ದಾವಣಗೆರೆ ಒಳಗೆ
ಹಾ, ನೀವು ಕಾಶ್ಯಪ್ನವ್ರನ್ನ ಇವ್ರ ಹತ್ರ ಡಿಟೇಲ್ ಆಗಿ ಕೇಳ್ರಿ, ಹೇಳ್ತಾರ.
ಸರ್ವಸಂಗ ಪರಿತ್ಯಾಗ.
ಅಂದ್ರೆ ಇದನ್ನ ಕಿಲಿ ಹಾಕ್ಬೇಕಂತ ಹೇಳಿ ಏನಾದ್ರು ಇದು
ಇಲ್ಲ, ಅದಕ್ಕಂತಲ್ಲ, ಬಟ್ ಅವ್ರು is not active. ಈಗ ಸನ್ಯಾಸಿಗೆ ಇರ್ತಕ್ಕಂತ ಮೂಲಭೂತ ಲಕ್ಷಣಗಳು ಕಡಿಮೆ ಆಗ್ಯಾವ.
ಅಲ್ಲ ಸರ್, ಸ್ವಾಮೀಜಿಗಳು ಬರ್ಲಿಲ್ಲ ಅಂದ್ರೆ ಮಠ ಖಾಲಿ ಇರುತ್ತೆ, ಕಿಲಿ ಹಾಕುವಂತದ್ದು.
ಇಲ್ಲಿ ಪ್ರಸಾದ ನಿಲಯ ಚಾಲೂ ಮಾಡ್ತೀವಿ, ಪ್ರಸಾದ ನಡೀತೈತಿ. ಬಸವಣ್ಣವ್ರ ತತ್ವ ಐತಿ, ನಾವು ಪ್ರಸಾದ ಕೊಡ್ಬೇಕು ಅಂತೇಳಿ ಪ್ರಸಾದ ಚಾಲೂ ಮಾಡುವ ಆ ಕಂಡೀಷನ್ ಮೇಲೆ ಹೇಳಿವಿ ಕಾಶ್ಯಪ್ನವ್ರಿಗೆ.
ಒಟ್ಟು ಈ ಪ್ರಮುಖ ಕಾರಣ ಅನ್ನೋದಾದ್ರೆ ಒಂದು ಆಸ್ತಿ ಮಾಡಿರುವಂತದ್ದು ಮತ್ತೆ
ಬಹಳ
ಸರ್, ಅಂದಾಜು ಎಷ್ಟು ಕೋಟಿ ಆಸ್ತಿ ಇರ್ಬೋದು ಸರ್ ತಮ್ಮ ಗಮನಕ್ಕೆ ಬಂದಂಗ, ಟ್ರಸ್ಟಿಗೆ ಗಮನಕ್ಕೆ ಬಂದಂಗ ಅಂದಾಜು?
ಹಿಂದುತ್ವ ಅನ್ನೋದು.
I am not chartered accountant, but ಮಾಡಿದಾರೆ ಸಫಿಶಿಯಂಟ್ ಪ್ರಾಪರ್ಟಿ.
ಅಲ್ಲ, ಚಾರ್ಟೆಡ್ ಅಕೌಂಟೆಂಟ್ ಅಲ್ಲ, ನಿರ್ಣಯ ತಗೊಳಾಗತ್ತ ಕನ್ಸಿಡರ್ ಆಗುತ್ತೆ ಅದು.
ಸಫಿ ಅದೇನಾಗೋದಿಲ್ಲ, ಆಗೋದಿಲ್ಲ. ಯಾವುದೇ ನಿರ್ಣಯ ಏನ ತಪ್ಪು ಮಾಡಿದ್ರು ಸಣ್ಣದಿಲ್ಲ ದೊಡ್ಡದಿಲ್ಲ ನಿರ್ಣಯ ಏನದು ತಪ್ಪಾದ.
ಅದೇ.
ಕಾಶ್ಯಪ್ನವರು ಬಾರ್ಕೋಲ್ ಹಾಕೊಂಡು ಹಸಿರು ಟವಲ್ ಹಾಕೊಂಡು ಇವ್ರಿಗಿನ್ನ ಕರ್ಕೊಂಡು ಸ್ವಾಮಿಗಳು ಕರ್ಕೊಂಡು ಹೋದವ್ರು ಅವರು. ಮತ್ತ ಅವ್ರ ವಿರುದ್ಧನೂ ಮಾಡ್ತಾರ ಅವ್ರು. ಯಾಕೆ ಕಾರಣ ಏನು? ಇಲ್ಲ, ಒಟ್ಟೆ ಒಂದು ಮಾತು ಕಡೆ ಫೈನಲ್, ಸ್ವಾಮಿಗಳು ಸ್ವಾಮಿಗಳಾಗಿ ಉಳಿದಿಲ್ಲ.